ಸದ್ಯ ಬಂದೆ, ನಮ್ಮ ಮಾಮನ ಫೋನ್ ಸಿಕ್ಬಿಡ್ತು. ಎಷ್ಟೊತ್ತಿಗೆ ನೋಡ್ತೀನೋ, ಅವ್ರ ಮೊಬೈಲ್ ಎಷ್ಟೊತ್ತಿಗೆ ಚೆಕ್ ಮಾಡ್ತೀನೋ ಅನ್ನಿಸ್ಬಿಟ್ಟಿತ್ತು ನನಗಂತೂ. ನನಗೆ ಅವಳು ಫೋನ್ ಮಾಡ್ದಾಗಿಂದ ಹೆಂಗಾಗೈತೆ ಅಂದ್ರೆ ನಿಜವಾಗ್ಲೂ ಹಂಗಾಗೈತೆ. ಅಲ್ಲ ನೋಡವಳು ಹೆಂಗೆ ಫೋನ್ ಮಾಡಿ, ನಮ್ಮ ಮಾಮ ನೋಡು ಅವಳ ಹತ್ರ ಯಾಕೆ ಮಾತಾಡುತ್ತೆ, ಅವಳ ಹತ್ರ ಯಾಕೆ ಮಾತಾಡ್ಬೇಕು ನಮ್ಮ ಮಾಮ? ನನಗೆ ಅದೇ ಒಂಥರ ಬೇಜಾರು. ಓ, ಅವಳ ನಂಬರ ಬ್ಲಾಕ್ ಮಾಡೈತೆ. ಯಾಕಂದರೆ ಫೋನ್ ಗಿನ್ ಮಾಡಿಬಿಡ್ತಾಳೆ ಆಮೇಲೆ ಅಂತ, ಬೇಕಾದಾಗ ಬ್ಲಾಕ್ ತಕ್ಕಂಬದು, ಬೇಕಾಗಿಲ್ದಾಗ ಬ್ಲಾಕ್ ಮಾಡೋದು, ಆ ರೀತಿ ಮಾಡಿಬಿಟ್ಟೈತೆ ನಮ್ಮ ಮಾಮ. ನನಗೆ ಗೊತ್ತಾಗ್ತೈತೆ, ನನಗೆ ಗೊತ್ತಾಗಲ್ಲ ಅಂತ ತಿಳ್ಕೊಬಿಟ್ಟೈತೆ. ಓ, ನೋಡು ಮೆಸೇಜನ್ನು ಮಾಡವಳೆ. ಓ, ಎಲ್ಲ ಫೇಸ್ಬುಕ್ನ ಮೆಸೆಂಜರಾಗೆಲ್ಲ ನಾ ಇನ್ಸ್ಟಾಗ್ರಾಮ್ನ ಮೆಸೇಜ್ ಮಾಡವಳೆ, ಎಲ್ಲ ಕಡೆ ಮೆಸೇಜ್ ಮಾಡವಳೆ, ಆಯ್ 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 ಅಂತ ಎಲ್ಲ ನೋಡು ಮೆಸೇಜ್ ಎಲ್ಲ ಮಾಡವಳೆ. ಜೀವಿತ ಅವರು ಹೇಳಿರೋ ನಂಬರು 007, ಆ ನಂಬರ್ ಐತೆ. ಗನ್ವಾ ಫೋನ್ ಮಾಡವಳೆ, ಕಾಲ್ ಲಿಸ್ಟಾಗೆಲ್ಲ ಐತೆ. ಹಾಂ ನೋಡು ಹೆಂಗೆ ಫೋನ್ ಮಾಡಿ ಹೆಂಗೆ ಮಾತಾಡಿದ್ದವಳು ಇವಳು. ಎಲ್ಲ ನೋಡ್ತಾ ಇದ್ರೆ ನಮ್ಮ ಮಾಮ ಇನ್ನೂ ಮಾತಾಡ್ತಾ ಐತೆ ಅವಳ ಜೊತೆ ಅಂತ ಅನ್ನಿಸ್ತೈತೆ ನನಗೆ. ಯಾಕೋ ನಮ್ಮ ಮಾಮನ ಮೇಲೆ ನನಗೆ ಅನುಮಾನ ಶುರು ಆಗೈತೆ. ನೋಡು, ಹಿಂಗೆ ಮಾಡಬಾರ್ದು ನಮ್ಮ ಮಾಮ.
ಏನೇ ಗಿಣಿ, ಏನು ನೋಡ್ತಾ ಇದೀಯಾ?
ಅಮ್ಮ ನೋಡ್ಬಾ ಇಲ್ಲಿ, ಮಾಮನ ಫೋನಲ್ಲಿ ನೋಡ್ತಾ ಇದ್ದೀನಿ. ಮಾಮ ಇಲ್ಲಿ ಬಿಟ್ಬಿಟ್ಟು ಮೀನು ತಗೊಂಬರಕ್ಕೆ ಹೋಗೈತೆ. ನಾನು ನೋಡ್ತಾ ಇದ್ದೀನಲ್ಲ ನೋಡು, ಫೋನಲ್ಲೆಲ್ಲನ ಅವಳು ಮಾಡಿರೋಂಥ ಕಾಲ್ ಮೆಸೇಜ್ಗಳು ಎಲ್ಲ ಹೆಂಗೆ ಐತವೆ ನೋಡು.
ಹೌದೇನು? ಮತ್ತೆ ಅವಳನ್ನ ಯಾಕೆ ಮಾತಾಡ್ಸಕ್ ಹೋದ್ನಪ್ಪ ಇವನು? ನಾನೆಲ್ಲ ಹೇಳ್ತೀನಿ ಸುಮ್ಮನಿರಮ್ಮ ಗಿಣಿ, ಸುಮ್ಮನೆ.
ಹಿಂಗೆ ಮಾಡಬಾರ್ದು ನಮ್ಮ ಮಾಮ, ನನಗೆ ಭಾಳ ಬೇಜಾರಾಗ್ತೈತೆ ಕಣಮ್ಮ, ಹಿಂಗೆ ಮಾಡಬಾರ್ದು. ಯಾಕೆ ಈ ರೀತಿ ಮಾಡ್ತೈತೆ ಮಾವ? ಮಾತಾಡ್ಸಲ್ಲ ಅಂತ ಹೇಳ್ತಿದ್ದು ಯಾಕೆ ಹಿಂಗೆ ಮಾತಾಡ್ಸುತ್ತೆ?
ಯಾಕೆ ಏನಾಯ್ತು ಸ್ಪಂದ, ಏನಾಯ್ತು ಗಿಣಿ? ಅಕ್ಕ, ಈ ಮಧು ಆ ಜೀವಿತನ ಜೊತೆ ಮಾತಾಡ್ತಾ ಇದ್ದಾನೆ ಫೋನಲ್ಲಿ. ಬೆಳಿಗ್ಗೆ ಇನ್ನೊಂದು ಅವನ ಫೋನ್, ಹಳೆ ಫೋನು ಎತ್ತಿಟ್ಕೊಂಡಿದ್ಲು ಇವಳು. ಇವಳ ಫೋನು ಇಲ್ಲ ಅಂತ ಹೇಳಿ ಆ ಫೋನ್ ತಗೊಂಡಿಲ್ಲಿ ಸದ್ಯಕ್ಕೆ ಇರಲಿ ಅಂತ, ನಾವು ಎರಡು ಫೋನ್ ಇರೋದಕ್ಕೆ ಅವಳನ್ನ ಆ ನಂಬರ್ಗೂ ಫೋನ್ ಮಾಡಿದಾಳೆ, ಈ ನಂಬರ್ಗೂ ಫೋನ್ ಮಾಡಿದಾಳೆ. ಹಾಂ, ಫೋನ್ ಮಾಡಿ ಆ ನಂಬರ್ಗೆ ನಾನು ಜೀವನ್ ಇವು ಮಧು ಜೊತೆ ಮಾತಾಡ್ತಿದ್ದೆ, ಅದಕ್ಕೆ ಮಾಡಿದೆ ಅಂತ ಹೇಳ್ತಾವಳಲ್ಲ. ಇಲ್ಲ ಕಣೆ ಗಿಣಿ, ನನ್ನ ತಮ್ಮ ಅಂತವನಲ್ಲ, ಅವ್ನು ಮಾತಾಡಿಲ್ಲ ಬಿಡು, ಅವಳ ಜೊತೆ ಅವ್ನು ಮಾತಾಡಿಲ್ಲ. ಮೊನ್ನೆ ಮಾಡಿದ್ಲಂತೆ, ಅದನ್ನೇ ಹೇಳ್ತಾ ಇದ್ದ. ಮಾಡಿದ್ಲಕ್ಕ, ನಾನು ಚೆನ್ನಾಗಿ ಉಗಿದು ಕಟ್ ಮಾಡಿದೆ ಅಂತ ಹೇಳಿ ಹೇಳ್ತಿದ್ದ ನನ್ನ ತಮ್ಮ. ಹೇಳ್ದ, ಬೆಳಗ್ಗೆ ಹೇಳ್ದ ಕಣಮ್ಮ ನನ್ನ ಹತ್ರ.
ಅಲ್ಲ ದೊಡಮ್ಮ, ನನ್ನ ನಂಬರ್ಗೂ ಕಾಲ್ ಮಾಡಿದಾಳ ಅವಳು. ಹ್ಞೂ, ಅವ್ರದ್ದು ಹಳೆ ಫೋನ್ ನಾನು ಇಟ್ಕೊಂಡಿದ್ದೆ, ಅದರ ಫೋಟೋಸ್ ಎಲ್ಲ ಇದ್ವು, ಅದನ್ನೆಲ್ಲ ಡಿಲೀಟ್ ಮಾಡಿಬಿಟ್ಟು ಬಿಡು ಅಂತ ಹೇಳಿ ನಾನು ಅದನ್ನ ಫೋನ್ ಇಟ್ಕೊಂಡಿದ್ರೆ ಆ ನಂಬರ್ಗೂ ಕಾಲ್ ಮಾಡಿದಾಳೆ ಅವಳು. ಆ ನಂಬರಿಗೆ ಫೋನ್ ಮಾಡಿ ಮಾತಾಡ್ತಾ ಇದ್ದಾಳೆ, ಈ ನಂಬರ್ಗೂ ಮಾಡಿದಾಳೆ, ಮೆಸೇಜು ಕಾಲೆಲ್ಲ ಮಾಡಿದಾಳೆ ನೋಡು.
ಹೌದೇನು, ಇವನೇನ ಮೆಸೇಜ್ ಮಾಡ್ಯಾನ?
ಇಲ್ಲ, ನಮ್ಮ ಮಾವ ಏನೂ ರಿಪ್ಲೈ ಮಾಡಿಲ್ಲ, ಒಟ್ನಲ್ಲಿ ಅವಳು ಮಾಡಿದಾಳೆ ಎಲ್ಲಾನ.
ನೋಡು, ಎಷ್ಟಿರ್ಬೇಡ. ಹಾಂ, ಅವಳು ಹೆಂಗೆ ಮಾಡಿದ್ಲು. ಇಲ್ಲ ಕಣಮ್ಮ, ನನ್ನ ತಮ್ಮ ಹಂಗೆ ಮಾಡೋಣಂತಾನಲ್ಲ ಗಿಣಿ. ನೀನು ನಿಮ್ಮ ಮಾಮನ ಮಾತ್ರ ಯಾವತ್ತೂ ತಪ್ಪು ತಿಳ್ಕೊಬೇಡ. ಅವಳೇನೆ ಮಾಡಿದ್ಲಂತೆ. ಅವಳಿಗೆ ಇವಾಗ ನನ್ನ ತಮ್ಮನ ಬಿಟ್ಟೋದಾಗಿಂದಲೂ ಅವಳಿಗೆ ಒಂಥರ ಇವಾಗ ಇದು ಶುರುವಾಗೈತೆ. ಹೆಂಗೆ ಇವಳಿಗೆ ಏನು ಮಾಡೋಕ್ಕಾಗ್ತಾ ಇಲ್ಲ ಇವಾಗ. ಒಂಥರ ಅವಳಿಗೆ ಹೆಂಗಾಗೈತೆ ಅಂದರೆ ದುಡ್ಡು ಕಾಸ್ನಾಗ ಆಗಿರ್ಬೋದು, ತುಂಬ ತೊಂದರೆ ಆಗ್ಬಿಟ್ಟೈತೆ. ಅದಕ್ಕೆ ಇವಾಗ ಏನು ಮಾಡೋಕ್ಕಾಗಲ್ವಲ್ಲ ಅವಳಿಗೆ, ಅದಕ್ಕೆ ಈ ರೀತಿ ಮಾಡ್ತಾ ಇದ್ದಾಳೆ. ದುಡ್ಡು ಎಲ್ಲೂ ಸಿಗ್ತಾ ಇಲ್ಲ, ತುಂಬ ಕಷ್ಟದಾಗ ಇದ್ದಾಳಂತೆ. ಅದಕ್ಕೇ ಅವರು ಇವ್ರಿಗೆ ಬಡ್ಡಿ ಕಟ್ಟಬೇಕು, ದುಡ್ಡು ಕೊಡು 50,000 ಅಂತೇಳಿ ಫೋನ್ ಮಾಡಿದ್ಲಂತೆ. ಬಿಡು, ಬರಲಿ ಮಧು ಬರಲಿ ಕೇಳೋಣ. ಮಧು ಬಂದಾಗ ಕೇಳಿ ಅವಳಿಗೆ ಹೋಗಿ ಬರ್ತೀವಿ. ನಾನು ಅವನು ಇಬ್ಬರು ಹೋಗಿ ಸರಿಯಾಗಿ ಮರ್ಯಾದೆ ತೆಗೆದು ಬರ್ತೀವಿ. ಸುಮ್ಮನೆ ನೀನೇನು ಟೆನ್ಷನ್ ತಗೋಬೇಡ. ನಾನು ಹಂಗೆ ಅಂದ್ಕೊಂಡೆ, ಈಗಳಮ್ಮ ನನ್ನ ತಮ್ಮ ಅಂತವನಲ್ಲ ಸುಮ್ಮನಿರು ಅಂತ. ಆದರೆ ಇವಳಿಗೆ ಅನುಮಾನ ಬಂತು.
ಮತ್ತೆ ಹಿಂಗೆ ಮಾಡಿದ್ರೆ ಯಾರಿಗೆ ಅನುಮಾನ ಬರಂಗಿಲ್ಲ ಹೇಳ್ ದೊಡಮ್ಮ. ಹಿಂಗೆ ಮಾಡಬಾರ್ದು, ಅವಳು ಮಾತಾಡಿಸ್ಬಾರ್ದು ನಮ್ಮ ಮಾವ ಇನ್ಮೇಲಿಂದಾನ.
ಮಾತಾಡ್ಸಿಲ್ಲ ಕಣಮ್ಮ, ಮಾತಾಡ್ಸಿಲ್ಲ. ದೇವ್ರಾಣೆಗೆ ಅವ್ನು ಮಾತಾಡ್ಸಿಲ್ಲ ಕಣಮ್ಮ. ಬರ್ಲಿ ತಡಿ, ಅವ್ನು ಬಂದಾಗ ಕೇಳೋಣ. ಕೇಳ್ಬಿಟ್ಟು ನಾವಿಬ್ರು ಹೋಗಿ ಸರಿಯಾಗಿ ಜಾಡಿಸ್ಬತ್ತಿ ಸುಮ್ಮನಿರು. ಅವಳು ತಿರ್ಗಾ ಈಗ ಏನೋ ಬಿಡತ್ತ ಬಿಡಾಕತ್ತ ಬಿಡಾಕತ್ತ ಅಂತಂದ ಅವನು. ಬಿಡೋಕ್ಕಾಗ್ಲಲ್ಲ ಪಾಪ, ಏನು ಸುಮ್ಮನೆ ಅಂತಂದ ಅವನು. ಬೇಡ ಕಣಕ ಅಂತ ಒಂದ್ಸತಿ ಮಾಡಿದ್ಲು ಅಂತ. ನಿನ್ನ ನಂಬರ್ಗೂ ಫೋನ್ ಮಾಡ್ಯಾಳೆ ಅಂತಂದ್ರೆ ಬಿಡಲ್ಲ ಬಿಡು. ಬಿಡಲ್ಲ, ಸರಿಯಾಗಿ ಮಾಡ್ತೀನಿ ಸುಮ್ಮನಿರು ಅವಳಿಗೆ. ಅಕ್ಕಯ್ಯ ಹೋಗಿ ಸರಿಯಾಗಿ ಹೇಳ್ಬರೋ ಸುಮ್ಮನಿರು. ಅವಳು ಸುಮ್ಮನೆ ಹಿಂಗೆ ಮಾಡಿದಾಳೆ, ಗಂಡ ಹೆಂಡತಿ ಇಬ್ರು ಜಗಳ ಆಡ್ಲಿ ಅಂತ. ಬಾಯ್ ಬಿಡಿಸ್ತೀನಿ ಸುಮ್ಮನಿರು, ನಿನ್ನ ಎದುರಿಗೆ ಎಳ್ಕೊಂಬತ್ತೀನಿ ಅವಳನ್ನ. ಇಲ್ಲಾಂದ್ರೆ ಬಾಯಲ್ಲಿ ಹೋಗ ನೀನೇನೆ, ನೀನು ಕರ್ಕೊಂಡು ಹೋಗ್ತೀನಿ ಬಾಯಲ್ಲಿ, ಇಲ್ಲಾಂದ್ರೆ ಎಳ್ಕೊಂಬತ್ತೀನಿ ತಡಿ ಅವಳನ್ನ. ಬಿಡಲ್ಲ, ನಿನ್ನ ಕೂಟ ಹೇಳ್ಬೇಕು ಅವಳಿಗೆ. ಏನು ಗಂಡ ಹೆಂಡ್ತಿನ ಇಬ್ರು ದೂರ ಮಾಡೋಕ್ಕಾಗಿ ಹೇಳವಳೆ. ಅವಳು ಗಂಡ ಹೆಂಡ್ತಿನ ದೂರ ಮಾಡ್ಬೇಕು ಎಂಬ ಒಂದು ಕಾರಣಕ್ಕೋಸ್ಕರ ಈ ರೀತಿ ಹೇಳವಳೆ ಕಣಮ್ಮ. ನೀನು ಅವಳು ಹೇಳಿರೋದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡ, ಸುಮ್ಮನಿರು. ಅವಳಿಗೆ ಸರಿಯಾಗಿ ಮಾಡಬೇಕು ಇವಾಗ. ಸುಮ್ಮನೆ ಇವಾಗ ಮಾತಾಡಬಾರ್ದು, ಸರಿಯಾಗಿ ಮಾಡಿ ತೋರಿಸ್ಬೇಕು. ಗಂಡ ಹೆಂಡತಿ ದೂರ ಆಗಲಿ ಅಂತ ಹಿಂಗೆ ಮಾಡಿರೋದವಳು. ಅವಳು ಬಾಯಿ ಬಿಡಿಸ್ತೀನಿ ಸುಮ್ಮನೆ, ಅವಳ ಬಾಯಿಯಾಗೆ ಬಿಡಿಸ್ತೀನಿ. ಸರಿಯಾಗಿ ನಾಲ್ಕು ತೇಡಿ ಬಾಯಿ ಬಿಡಿಸ್ತೀನಿ. ಬಾ ಹೋಗಾನ ಹೇಳ್ತೀನಿ. ನೀನು ಕೇಳ್ಮಂತೆ, ಯಾಕೆ ನನ್ನ ಗಂಡಕ್ಕೆ ಫೋನ್ ಮಾಡಿದ್ದೆ ನೀನು ಅಂತೇಳಿ ಕೇಳ್ಮಂತೆ. ನನ್ನ ತಮ್ಮಂದೇನೋ ತಪ್ಪಿಲ್ಲ, ನೀನು ಅನುಮಾನ ಪಡಬೇಡ ಕಣಮ್ಮ.
ಮಾತಾಡ್ದಲೆ ಯಾರು ಮಾತಾಡಲ್ಲ ದೊಡಮ್ಮ, ಇವ್ರು ಮಾತಾಡಿರೋದಕ್ಕೆ ತಾನೇ. ಅವಳು ನೋಡು 007 ನಮ್ಮ ತಮ್ಮನ ಫೋನಿಂದ ಮಾಡಿದ್ದೆ, ನಮ್ಮ ಅಣ್ಣನ ಫೋನಿಂದ ಮಾಡಿದ್ದೆ ಅಂತ ಹೇಳ್ತಾಳಲ್ಲ, ಅವಳಿಗೆ ಎಷ್ಟು ಇರಬೇಡ. ಇವ್ರಿಗೂ ಏನಾದರೂ ಇಷ್ಟ ಇರಬೇಕು ನಿಮ್ಮ ಮಾಮನ್ಗೆ, ಯಾಕಂದ್ರೆ ಇಷ್ಟಪಟ್ಟು ಮದುವೆ ಆಗಿತ್ತಲ್ಲ, ಅದಕ್ಕೆ ಕಣ್ದೊಡಮ್ಮ ಏನಾದ್ರೂ ಇಷ್ಟ ಇರತ್ತೆ ಅನ್ಸುತ್ತೆ. ಮದುವೆ ಆಗಿತ್ತಲ್ಲ, ತುಂಬ ಇಷ್ಟಪಡುತ್ತೆ ಅನ್ಸುತ್ತೆ ಮಾವ ನನಗೆ. ಅದಕ್ಕೇನೆ ನನ್ನ ಮೇಲೆ ಅಷ್ಟೊಂದು ಇಷ್ಟ ಇಲ್ಲ ನಮ್ಮ ಮಾವನಿಗೆ. ಒಂಥರ ನನ್ನ ಜೊತೆ ಮಾತಾಡೋನು ಬೇಡವನ್ನಂಗೆ ಮಾತಾಡುತ್ತೆ, ಒಂಥರ ಏನೋ ನನಗೆ ಕಂಡ್ರೆ ಇಷ್ಟಪಡಲ್ಲ ಮಾವ.
ಹಂಗೆಲ್ಲ ಏನಿಲ್ಲ, ನಿನ್ನ ಮೇಲೂ ಭಾಳ ಇಷ್ಟ ಆಯ್ತು ಕಣಮ್ಮ ಅವನಿಗೆ. ಅವ್ನು ಅಷ್ಟೇನೆ, ಸುಮ್ಮನೆ ಯಾರು ತಗೋ ಜಾಸ್ತಿ ಮಾತಾಡಲ್ಲ, ಸುಮ್ಮನೆ ಇರ್ತಾನೆ. ಅವ್ನು ಎಷ್ಟು ಬೇಕು ಅಷ್ಟೇ ಮಾತಾಡೋದು. ಅವ್ನು ಹಂಗೆ ಕಣಮ್ಮ, ನೋಡಿದ್ಯಲ್ಲ, ಅವ್ನು ಹಂಗೆ ಮಾತಾಡಲ್ಲ ಕಣಮ್ಮ ಅವನು. ಏನೋ ಗ್ರಾಚಾರ ಅವಳೇನು, ನಾನು ಇಲ್ಲ ಇದ್ನಿ ಬರಲ್ಲ ಅಂತ ತಿಳ್ಕೊಬಿಟ್ಟವಳೆ. ಅಲ್ಲಿ ಹೋಗಿ ಸೇರ್ಕೊಂಡವಳಲ್ಲ ತವ್ರ ಮನೆಯಾಗೆ, ಬರಲ್ಲ ಅವ್ರು ಏನು ಮಾಡೋಕ್ಕಾಗಲ್ಲ ಅಂತ ತಿಳ್ಕೊಬಿಟ್ಟವಳೆ. ಅದೇನು ಮಾಡ್ತಾಳೆ ಮಾಡ್ಲಿ ನೋಡೋಣ. ಯಾಕಕ್ಕ ಏನಾಯ್ತು? ಮಾತಾಡೋಣಾಗಿದ್ರೆ ನನ್ನ ಹತ್ರ ಹೇಳ್ತಾನೆ ಇರಲಿಲ್ಲ ಗಿಣಿ. ಅಲ್ಲ ನೋಡು ವಿನು, ಬೆಳಗ್ಗೆ ನನ್ನ ಹತ್ರ ಹೇಳ್ದ ತಾನೆ ನನ್ನ ತಮ್ಮ, ನೀವು ಇದ್ರಲ್ಲ, ಅವಳು ಫೋನ್ ಮಾಡಿದ್ಲು ಅಂತೇಳಿ ಹೇಳ್ದ ತಾನೆ. ಇವಾಗ ಇನ್ನೊಂದು ನಂಬರ್ ಅವಂದಿತ್ತು, ಅದು ಅವಳಿಗೆ ಕೊಟ್ಟೆ ಇದ್ದಾನೆ ಇವಾಗ.
ನಮ್ಮ ಗಿಣಿಗೆ. ಅದಕ್ಕೆ ಫೋನ್ ಮಾಡಿ ನಾನು ಮಾತಾಡ್ತೀನಿ ಮಧು ಜೊತೆ, ಅದಕ್ಕೆ ಫೋನ್ ಮಾಡಿದ್ದೀನಿ ಅಂತ ಹೇಳಿ ಸಂಸಾರದಾಗ ಉಳಿ ಹಿಂಡ ಅಂತ ಕೆಲಸ ಮಾಡಿದಾಳಲ್ಲ ನೋಡಿ, ಎಷ್ಟು ಇರಬೇಡ ಅವಳು. ಓ, ಅವಳಂತ ಮಾಡ್ತಾಳೆ ಬಿಡು. ಅವಳು ಮಾತ್ರ, ಅವಳ ಮಾತು ಮಾತ್ರ ನಂಬೇಡ ನೀನು. ಅವಳು ಗಂಡ ಹೆಂಡ್ತಿನ ದೂರ ಮಾಡೋಕ್ಕಾಗಿನ ಮಾಡ್ದ. ಪಾಪ ಅಣ್ಣ ಬೆಳಗ್ಗೆ ಹೇಳ್ತಾ ಇತ್ತು ಇವ ಅಕ್ಕನ ಹತ್ರ, ಅಕ್ಕ ಹಿಂಗೆ ಈ ರೀತಿ ಮಾಡಿದ್ಲು ಅಂತೇಳಿ ಅವರು ಬಾಯ್ ಬಿಟ್ಟು ಪಾಪ ಅಣ್ಣ ಹೇಳ್ತು. ಆ ಅಣ್ಣನ ಬಗ್ಗೆ ಮಾತ್ರ ಅನುಮಾನ ಪಡಬೇಡ ಗಿಣಿ, ತಮ್ಮ ಹೆಂಗಂತ ನನಗೆ ಗೊತ್ತು ಕಣಮ್ಮ, ಅದಕ್ಕೆ ನಾನು ಅದನ್ನೇ ಹೇಳ್ತಾ ಇದ್ದೀನಿ. ನನ್ನ ತಮ್ಮ ಅಂತವೆಲ್ಲ ಅವ್ನು ಯಾವತ್ತೂ ಇದು ಮಾಡ್ಕೊಂಬಕ್ ಹೋಗಲ್ಲ. ಏನ ಅವಳು ಅವನು ಹಣೆ ಬರ ಅಂತ ಲೋಪರ್ ಮುಂಡೆ ಕಟ್ಕೊಂಡು ಅವಳು ಜೀವನ ಹಾಳು ಮಾಡ್ಕೊಂಡು ಅವ್ನು ಯಾವತ್ತೂ ಒಂದು ಹುಡುಗಿನೂ ಕಣ್ಣೆ ಸಮೇತ ನೋಡ್ದಾನಲ್ಲ ಅಂತ ಅದು ಹೆಂಗೆ ಅವನು ಮದುವೆ ಆಗ್ತೀನಿ ಅಂತ ಒಪ್ಕೊಂಡು ಏನೋ ಮದುವೆ ಆದ್ನೋ ಒಂದು ಗೊತ್ತಿಲ್ಲ. ನೆನೆಸ್ಕೊಂಡ್ರೆ ಬುಲ್ ಬೇಜಾರಾಗುತ್ತೆ. ಒಂದಿನ ಅವ್ನ ಜೀವನ ಹಾಳಾಯ್ತಾ ಅವಳನ್ನ ಮದುವೆ ಆಗಿ. ಮತ್ತೆ ಅವಳು ಯಾರಾದರೂ ಚೆನ್ನಾಗಿದ್ದಾರೆ ಅಂತಂದರೆ ಸಹಿಸ್ಕೊಂಬಲ್ಲ, ಸುಮ್ಮನಿರಮ್ಮ ಸುಮ್ಮನಿರು. ನಮ್ಮ ಗಿಣಿಗೆ ಅನುಮಾನ ಶುರುವಾಗ್ಬಿಟ್ಟೈತೆ. ಅವಳಿಗೆ ಬೇರೆ ಫೋನ್ ಮಾಡಿದ್ಲು. ಇವಾಗ ಇವು ಈ ಮೊಬೈಲಲ್ಲಿ ಬೇರೆ ನಂಬರ್ ಐತಲ್ಲ, ಅವಳಿಗೆ ಅನುಮಾನ ಶುರುವಾಗೈತೆ. ನಮ್ಮ ಮಾಮ ಮಾತಾಡಿದ್ರು ಮಾತಾಡ್ಬೋದೇನೋ ಅಂತ. ಇಲ್ಲ, ಅವಳು ತಕೋಕೆ ಅವಳಿಗೆ ಮರ್ಯಾದೆ ತೆಗೆದು ಅವಳು ಬಾಯಿ ಬಿಡಿಸ್ತೀನಿ ನೋಡು. ಯಾಕೆ ಮಾಡಿದ್ದೆ ಏನೋ ಎತ್ತ ಅಂತೇಳಿ ಬಾಯಿ ಬಿಡೋವರೆಗೂ ಬಿಡಲ್ಲ ನಾನು. ಏನೋ ತಿಳ್ಕೊಬಿಟ್ಟವಳೆ ನನ್ನ. ಬರಲ್ಲ, ನಾನು ತವ್ರ ಮನೆಗೆ ಇದ್ದೀನಿ ಅಂತ. ಇಲ್ಲಿದ್ದಿದ್ರೆ ಮಾಡ್ತಿರ್ಲಿಲ್ಲ, ಎದ್ರಿಕಮಳು ಅಲ್ಲೇ ಇದ್ದಾಳಲ್ಲ ಅದಕ್ಕೆ ಮಾಡ್ತಾ ಇದ್ದಾಳೆ ಹಂಗೆ ಬರಲ್ಲ ಅಂತ. ಹಾಂ, ಅಲ್ಲೇ ಇದ್ದಾರೆ, ಏನು ಬರಲ್ಲ ಬಿಡು, ಏನು ಇಲ್ಲಿಗೆ ನೋಡ್ಕೊಂಡೇನೆ ಯಾರು ಬರಲ್ಲ, ಏ ಬೇಡತ ಅಂತ ಸುಮ್ಮನಾಗ್ತಾರೆ ಅಂತ ತಿಳ್ಕೊಬಿಟ್ಟವಳೆ. ಅಯ್ಯೋ, ಯಾರು ಸುಮ್ಮನಾಗಲ್ಲ. ಯಾರು ಸುಮ್ಮನಾಗಲ್ಲ, ಏನು ಮಾಡ್ಬೇಕಾದ್ನ ಮಾಡ್ತಾರೆ ಸರಿಯಾಗಿ. ಯಾರು ಅದು ಹೆಂಗೆ ಸುಮ್ಮನಾಗ್ತಾರೆ ಹೇಳು? ಅಯ್ಯೋ, ಇಂಥ ಮಾಡಿದ್ರೆ ಎಲ್ಲ ಗಂಡ ಹೆಂಡ್ತಿ ಚೆನ್ನಾಗಿರೋದ್ರಾಗಿಂತ ಅದು ಮಾಡ್ತಾ ಇದ್ದಾಳಲ್ಲ ಅವಳು ಹಂಗೆ. ಮತ್ತೆ ಬರೀ ಇಂಥದ್ದೇ ಮಾಡೋದವಳು. ಅತ್ತೆ ಸೊಸೆ ಚೆನ್ನಾಗಿದ್ರೆ ಸಹಿಸ್ಕೊಂಬಲ್ಲ, ಗಂಡ ಹೆಂಡತಿ ಚೆನ್ನಾಗಿದ್ರೆ ಸಹಿಸ್ಕೊಂಬಲ್ಲ. ಏನಾದರೂ ಒಂದು ಕೇಣಿ ಕಿತಾಪತಿ ಮಾಡ್ತಾನೇ ಇರ್ತಾಳೆ, ಮಾಡ್ತಾನೇ ಇರ್ತಾಳೆ. ಮಾಡಲಿ ಮಾಡಲಿ, ಸರಿಯಾಗಿ ಬುದ್ಧಿ ಕಲಿಸ್ತೀನಿ ನಾನು. ಏನೋ ತಿಳ್ಕೊಬಿಟ್ಟವಳೆ. ನಮ್ಮ ಸುದ್ದಿಗೆ ಏನಾನ ಬಂದರೆ ಅವಳಿಗೆ ಏನೋ ಗ್ರಾಚಾರ ಕಣೆ. ಅವಳು ಭಾಳ ಇದು ಮಾಡ್ತಾ ಇದ್ದಾಳೆ ನಮ್ಮ ಮೇಲೆ. ಯಾಕನ ಅವಳಿಗೆ ಮಾಡ್ತೀನಿ ಮಾಡ್ತೀನಿ, ಸರಿಯಾಗಿ ಮಾಡ್ತೀನಿ. ಓ, ಹಿಂಗೆ ಮಾಡಬಾರ್ದು ಕಣಮ್ಮ, ಹಿಂಗೆ ಮಾಡಬಾರ್ದು. ಸುಮ್ಮನಿರ, ನಾಳೆ ಪಾಡಿಗಳು ನಾವು ಅವಳ ಸವಾಸಕ್ಕೆ ಹೋಗಿಲ್ಲ, ಅವಳ ಸುದ್ದಿಗೆ ಹೋಗಿಲ್ಲ, ನಮ್ಮ ಪಾಡಿಗೆ ನಾವು ಇದೀವಿ. ನಾನು ಬೇರೆ ಇಲ್ಲಿಗೆ ಬಂದ್ನಲ್ಲ, ಅದಕ್ಕೂ ಅದಕ್ಕೂ ಹೊಟ್ಟೆ ಉರಿ. ನನ್ನ ತಮ್ಮನ ನೋಡ್ಬಿಟ್ಲಲ್ಲ, ನೋಡಲಿಲ್ಲ ಅಂದಿದ್ರೆ ಸುಮ್ಮನೆ ಇರೋಳ. ಅವ್ನು ಇಲ್ಲಿ ಬಂದಿರೋದು ಎಲ್ಲ ನೋಡ್ಬಿಟ್ಲಲ್ಲ, ಅವಳಿಗೆ ಒಂಥರ ಸಹಿಸ್ಕೊಂಬಕ್ಕಾಗಲ್ಲ ನೋಡಿ. ನಮ್ಮ ಗಿಣಿ ನನ್ನ ತಮ್ಮನ ಫೋನ್ ನೋಡ್ಬಿಟ್ಟು ನಂಬರೆಲ್ಲ ಡಿಲೀಟ್ ಮಾಡಿಲ್ಲ, ಹಾಗೆ ಬಿಟ್ಕೊಬಿಟ್ಟವನೆ. ಅವಳು ಎಲ್ಲ ಫೋನು ಮೆಸೇಜ್ ಎಲ್ಲ ಮಾಡಾಳ, ಅವಳನ್ನ ವಿಚಾರಿಸ್ಕೊಂಬತ್ತೀನಿ. ಇವಳನ್ನು ನಮ್ಮ ಗಿಣಿನೂ ಕರ್ಕೊಂಡೋಗಿ ಇವಳ ಎದುರಿಗೆ ಅವಳಿಗೆ ಸರಿಯಾಗಿ ನಾಲ್ಕು ತೀಡಿ ಬಾಸಿ ಬಾಯಿ ಬಿಡಿಸ್ತೀನಿ ನೋಡು. ಇವಳಿಗೆ ಅನುಮಾನ ಶುರುವಾಗೈತೆ, ನಮ್ಮ ಮಾಮ ಮಾತಾಡ್ತೈತೇನೋ ಅವಳ ಹತ್ರ, ಮದುವೆ ಆಗಿತ್ತಲ್ಲ ಇಷ್ಟಪಟ್ಟು ಅಂತ ಹೇಳಿ ಇವಳಿಗೆ ನಮ್ಮ ಗಿಣಿಗೆ ಅನುಮಾನ ಶುರುವಾಗೈತೆ. ಅದಕ್ಕೆ ಅನುಮಾನ ಪಡ್ಬೇಡಮ್ಮ ನನ್ನ ತಮ್ಮನ ಮೇಲೆ, ನನ್ನ ತಮ್ಮ ಒಳ್ಳೆಯವನು, ನನ್ನ ತಮ್ಮ ಹಂಗಲ್ಲ. ಈಗ ಅವ್ನು ನಮ್ಮದು ಹೆಂಗೆ ಅಂತಂದರೆ ತುಂಬ ಒಳ್ಳೆ ಮನುಷ್ಯ ಅಂಥವನು, ಹಿಂದೆ ಹಿಂದೆ ಮುಂದೆ ಯಾರು ಅಂಥವ್ರು ಹುಟ್ಟಿಲ್ಲ ಅಂತ ಅನ್ಕೊತೀನಿ, ಅಂಥ ಒಳ್ಳೆ ಮನುಷ್ಯ. ಆದರೆ ನೋಡೋಕೆ ಚೆನ್ನಾಗಿಲ್ಲದೆ ಇರ್ಬೋದು, ಅವನು ತುಂಬ ಒಳ್ಳೆ ಮನಸ್ಸೈತೆ ಅವನ ಹತ್ರ.
ಅವನು ಯಾವತ್ತೂ ಒಂದು ಹುಡುಗಿನೂ ಕಣ್ಣೆತ್ ಸಮೇತ ನೋಡ್ದಾನಲ್ಲ ಅಂತದ್ರಾಗ ಆ ಗೂಬೆನ ಹೆಂಗೆ ಮದುವೆ ಆದ್ನೋ ಏನೋ, ಜೀವಿತ ಗೂಬೆನ ಗೊತ್ತಾಗ್ತಾ ಇಲ್ಲ. ನಿಜವಾಗ್ಲೂ ತುಂಬ ಬೇಜಾರಾಗ್ತೈತೆ. ಇವಾಗ ನಮ್ಮ ಗಿಣಿಗೆ ಅನುಮಾನ ಶುರುವಾಗೈತೆ. ಅವಳ ಸಂಸಾರದಲ್ಲಿ ಹುಳಿ ಹಿಂಡ ಅಂತ ಕೆಲಸ ಮಾಡಿದಾಳೆ. ಅವಳಿಗೆ ಸರಿಯಾಗಿ ಬಿಡಲ್ಲ, ಗ್ರಾಚಾರ ಬಿಡಿಸೇ ಬಿಡಿಸ್ತೀನಿ. ನೋಡ್ತಾ ಇರಿ, ನಿನ್ನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.